ಸಮಸ್ತ ವೀಕ್ಷಕರಿಗೆ ಕರುನಾಡ ಕೃಷಿಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಹಸುಗಳಿಗೆ ಕಾಡುವ ಸೊಳ್ಳೆ, ನೊಣ, ಹೇನು, ಉಣ್ಣೆ ಇವುಗಳ ನಿವಾರಣೆಗೆ ಬಳಸಬಹುದಾದ ಸಾಬೂನುಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಹಿಂದಿನ ವಿಡಿಯೋದಲ್ಲಿ ಮನೆಯಲ್ಲೇ ಸಿಗುವ ಪದಾರ್ಥಗಳಿಂದ ಲೇಪನ ತಯಾರಿಸಿ ಹಸುಗಳ ಮೈ ಮೇಲೆ ಹಚ್ಚುವ ವಿಧಾನವನ್ನು ತಿಳಿಸಲಾಗಿತ್ತು. ಈಗ ಮಾರುಕಟ್ಟೆಯಲ್ಲಿ ಸಿಗುವ ಸಾಬೂನುಗಳನ್ನು ಬಳಸಿ ಹೊರ ಪರಾವಲಂಬಿ ಜೀವಿಗಳನ್ನು ಹೇಗೆ ನಿಯಂತ್ರಿಸಬಹುದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲು ರಾಸುವನ್ನು ರಿನ್ ಸೋಪ್ ಬಳಸಿ ಚೆನ್ನಾಗಿ ತೊಳೆಯಬೇಕು. ನಂತರ ಮೈ ಮೇಲೆ ತೇವಾಂಶ ಹಾಗೆ ಇರುವಾಗಲೇ ಪಿಕೌಟ್ ಎಂಬ ಮೆಡಿಕೇಟೆಡ್ ಸಾಬೂನನ್ನು ಬಳಸಿ ರಾಸುವಿನ ಮೇಲೆ ಚೆನ್ನಾಗಿ ನೊರೆ ಬರುವವರೆಗೂ ಉಜ್ಜಬೇಕು. ನಂತರ ಅದನ್ನು ಒಂದು ದಿನ ಹಾಗೆಯೇ ಬಿಡಬೇಕು. ನೀರಿನಿಂದ ತೊಳೆಯಬಾರದು. ಈ ವಿಧಾನವನ್ನು ವಾರಕ್ಕೊಮ್ಮೆ ಅಳವಡಿಸಿಕೊಳ್ಳಬಹುದು. ಇದರ ಜೊತೆಗೆ ಪ್ರತಿದಿನ ಕೊಟ್ಟಿಗೆಯನ್ನು ಹಾಗೂ ರಾಸುಗಳನ್ನು ಸ್ವಚ್ಛ ನೀರು ಹಾಗೂ ಬ್ರಷ್ನಿಂದ ತೊಳೆಯಬೇಕು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ತಮ್ಮ ಅಮೂಲ್ಯ ಸಲಹೆ ಸೂಚನೆಗಳನ್ನು ಕಾಮೆಂಟ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.